ಶುಭೋದಯ ಗೆಳೆಯರೆ. ಇವತ್ತು ನಾವು ಕನ್ನಡ ಸಾಹಿತ್ಯ ಪರಿಷತ್ ರಾಯಚೂರಿನಲ್ಲಿದ್ದೇವೆ. ಆ, ನಮ್ಮ ಜೊತೆ ಡಾಕ್ಟರ್ ವಸುಂಧರಾ ಭೂಪತಿ ಮೇಡಮ್ ಅವರು ಒಂದು ದತ್ತಿ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಾಗ ಅವ್ರ ಜೊತೆ ಒಂದೆರಡು ಮಾತಾಡ್ತಾ ಇದ್ದಾರೆ. ಮೇಡಮ್ ನಮಸ್ಕಾರ. ಮೇಡಮ್, ತಾವು ಬಳ್ಳಾರಿಯಲ್ಲಿ ಆ, ಪಂಡಿತ್ ತಾರನಾಥರ ಆಯುರ್ವೇದ ಕಾಲೇಜಿನ ವಿದ್ಯಾರ್ಥಿ ಅಂತ ಕೇಳ್ಪಟ್ಟೆ. ಸೊ ಮೊಟ್ಟ ಮೊದಲಿಗೆ ತಾರನಾಥರ ಬಗ್ಗೆ ನಿಮಗೆ ನಿಮ್ಮ ಹಿರಿಯರು ಏನಂತ ಹೇಳಿದ್ರು, ಅವ್ರ ಬಗ್ಗೆ ನಿಮ್ಮ ಒಂದು ನೆನಪು ಏನಿದೆ?
ನನಗೆ ನಾನು ರಾಯಚೂರಿನಲ್ಲೇ ಹುಟ್ಟಿ ಬೆಳೆದಿದ್ದಾಗಿದ್ರಿಂದ ತಾರಾನಾಥರ ಬಗ್ಗೆ ನನಗೆ ಮೊದಲೇನೆ ಗೊತ್ತಿತ್ತು. ಆಮೇಲೆ ಇಲ್ಲೇ ನಾನು ಗೌರ್ಮೆಂಟ್ ಗರ್ಲ್ಸ್ ಹೈಸ್ಕೂಲ್ ಮಂಗಳವಾರಪೇಟೆ ಶಾಲೆಯಲ್ಲಿ ಪ್ರೈಮರಿ ಶಾಲೆ ಓದಿದ್ದು, ಹೈಸ್ಕೂಲ್ ಇಲ್ಲೇ ಓದಿದ್ದು. ಆಮೇಲೆ ತಾರಾನಾಥರ ಒಂದು ಒಟ್ಟು ವ್ಯಕ್ತಿತ್ವ ಏನಿದೆ, ಅವರ ವೈದ್ಯಕೀಯ ಶಿಕ್ಷಣ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿದ್ದು, ನಮ್ಮ ಭಾರತ ಬಹುತ್ವದ ಸಂಸ್ಕೃತಿ ಅಂದ್ರೆ ಒಂದು ಸಾಮರಸ್ಯ ಸೌಹಾರ್ದಕ್ಕೆ ಹೆಸರಾಗಿದ್ದು. ತಾರಾನಾಥರು ಅವಾಗ್ಲೇನೆ ಹಮ್ದರ್ದ್ ಶಾಲೆಯನ್ನ ಕಟ್ಟಿದವರು. ಆ ಎಲ್ರೂ ಒಂಥರ ಒಂದು ಕುಟುಂಬದ ರೀತಿಯಲ್ಲಿ ಬದುಕಬೇಕು, ಮನುಷ್ಯರೆಲ್ಲರೂ ಒಂದೇ, ಮಾನವೀಯತೆನೇ ಎಲ್ಲ ಧರ್ಮಗಳ ಮೂಲ ಅಂತ ಹೇಳಿದವರು. ಮತ್ ಗಾಂಧೀಜಿಯವ್ರ ಜೊತೆ ಒಡನಾಡ್ತಾರೆ. ಅವ್ರ ಬಗ್ಗೆ ಎಲ್ಲ ಕೇಳಿದ ಒಂದು ದೊಡ್ಡ ಗೌರವ ನಂಗೆ. ಅದ್ರಲ್ಲೂ ನನಗೆ ಪಿ ಯು ಸಿ ನಂತರ ನಂಗೆ ಎಂ ಬಿ ಬಿ ಎಸ್ ಸಿಕ್ಕಿತ್ತು. ಆದ್ರೆ ಆಯುರ್ವೇದನೇ ಓದ್ಬೇಕು ಅಂತ ನಾನು ಇಂಟರ್ವ್ಯೂಗೆ ಹೋದಾಗ ಬೆಂಗಳೂರು, ಮೈಸೂರು, ಬಳ್ಳಾರಿ ಮೂರು ಗೌರ್ಮೆಂಟ್ ಕಾಲೇಜ್ ಇತ್ತು. ಆ ಬೆಂಗಳೂರು ಕಾಲೇಜ್ ಕೊಡ್ತೀವಿ ಅಂದ್ರು. ನಾನೇ ಬೇಡ, ನಾನು ಬಳ್ಳಾರಿ ತಾರಾನಾಥ್ ಕಾಲೇಜ್ನಲ್ಲೇ ಓದ್ಬೇಕು, ತಾರಾನಾಥರ ಸಂಸ್ಥೆಯಲ್ಲೇ ನಾನು ಶಿಕ್ಷಣ ಪಡಿಬೇಕು ಅಂತ ನನ್ಗೊಂದು ದೊಡ್ಡ ಕನಸು. ಸೊ ಹಾಗಾಗಿ ನಾನು ಬಳ್ಳಾರಿ ಕಾಲೇಜೇ ಆಯ್ಕೆ ಮಾಡ್ಕೊಂಡೆ. ಅಲ್ಲಿ ಮತ್ತಷ್ಟು ನನಗೆ ಅಂದ್ರೆ ಆಯುರ್ವೇದ ಕಲಿತಾ ಕಲಿತಾ ಮತ್ತೆ ತಾರಾನಾಥರ ಬಗ್ಗೆ ಮತ್ತಷ್ಟು ಅರಿತಾ ಹೋದೆ. ನಂತರ ನಾನೊಬ್ಬ ಲೇಖಕಿಯಾಗಿ ರೂಪುಗೊಂಡ ಮೇಲೆ ಒಂದು ನವಕರ್ನಾಟಕ ಪಬ್ಲಿಕೇಶನ್ಸ್ ಇಂದ ತಾರಾನಾಥರ ಬಗ್ಗೆ ನಾನು ಹೈಸ್ಕೂಲ್ ಮಕ್ಕಳಿಗಾಗಿ ಒಂದು ಪುಸ್ತಕ ಬರೆದೆ. ಅದು ಇವತ್ತು ಕರ್ನಾಟಕದ ಎಲ್ಲ ಹೈಸ್ಕೂಲ್ ಮಕ್ಕಳು ಓದ್ತಾ ಇದ್ದಾರೆ. ಅದಾದ ನಂತರ ನಾನು ಮೊನ್ನೆ ಈಗೊಂದು ನಾಲ್ಕೈದು ವರ್ಷಗಳ ಹಿಂದೆ ಲಕ್ಷ್ಮೀದೇವಿ ಶಾಸ್ತ್ರಿಯವರು ತಾರಾನಾಥರ ಬಗ್ಗೆ ಒಂದು ರಿಸರ್ಚ್ ಮಾಡಿ ಇಡೀ ಬದುಕು, ಅವರ ಒಂದು ಬದುಕಿನ ಚಿತ್ರಣವನ್ನ ಒಂದು ಕರ್ನಾಟಕದ ಕನ್ನಡಿಗರಿಗೆ ಹೆಮ್ಮೆ ಅನಿಸುವಂತ ರೀತಿಯಲ್ಲಿ ಒಂದು ಕೃತಿಯನ್ನ ಹೊರತಂದಿದ್ದಾರೆ. ಅದ್ ನೋಡಿ ಇನ್ನೂ ನನಗೆ ತುಂಬಾ ಮನಸ್ಸು ತುಂಬಿ ಬಂತು. ಆಮೇಲೆ ಈಗ ನಾವು ತಾರಾನಾಥರು ಯಾಕೆಂದ್ರೆ ಯಾರ ಬಗ್ಗೆ ಆಗ್ಲಿ ಒಂದು ಗೌರವ ಪ್ರೀತಿ ಇದ್ದಾಗ ಅದನ್ನ ನಾವು ವ್ಯಕ್ತಪಡಿಸೋದು ಬೇರೆ ಬೇರೆ ರೀತಿಯಲ್ಲಿರುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು. ಆದ್ರೆ ಲಕ್ಷ್ಮೀದೇವಿ ಶಾಸ್ತ್ರಿ ಅವರು ಖಂಡ ಅವರ ಕುಟುಂಬದವ್ರನ್ನ ಭೇಟಿಯಾಗಿ, ಅದು ಆ ವಯಸ್ಸಿನಲ್ಲಿ ಅವರ ಆರೋಗ್ಯ ಎಲ್ಲರಂತೆ ಇರೋದಿಲ್ಲ, ಆದ್ರೂ ಅವ್ರು ಅದ್ರ ಮಧ್ಯಾಹ್ನ ಅಷ್ಟೆಲ್ಲ ಓಡಾಡಿ ಅಷ್ಟು ಸಂಗ್ರಹ ಮಾಡಿ ಚಿತ್ರಗಳು, ಅದು ಎಲ್ಲ ಕಲರ್ ಫೋಟೋಸ್ ಇದೆ ಅದ್ರಲ್ಲಿ. ಒಂದ್ ಪುಸ್ತಕ ಒಂದ್ ಬಣ್ಣದ ಚಿತ್ರಗಳನ್ನ ತರ್ಬೇಕಾದ್ರೆ ಎಷ್ಟು ಕಷ್ಟ ಅಂತ ನಾನು ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿ ನನಗೆ ಚೆನ್ನಾಗ್ ಗೊತ್ತು. ಸೊ ಅದು ನಾನು ಕಳೆದ ಸಾರಿ ನಾನು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಾಗ ನಾನು ಭೇಟಿ ಮಾಡಿದ್ದೆ. ಅವರ ಪುಸ್ತಕ ಕೂಡ ನಾನು ಕೊಟ್ಟರೆ, ನಾನು ಓದಿದೆ ಸಂಪೂರ್ಣವಾಗಿ, ತುಂಬಾ ಸೊಗಸಾಗಿ ಬಂದಿದೆ. ಒಂಥರ ಮಾದರಿ ಪುಸ್ತಕ, ಅಂದ್ರೆ ಯಾರ್ದಾದ್ರೂ ನಾವು ಜೀವನ ಚರಿತ್ರೆಯನ್ನ ಕಟ್ಕೊಡ್ಬೇಕು ಅಂದ್ರೆ ಆ ರೀತಿಯಲ್ಲಿ ಇರ್ಬೇಕು ಅಂತ ಹೇಳಿ. ಆ ಆಮೇಲೆ ಮತ್ತೊಂದು, ಈಗ ತಾನೇ ನೀವು ಕೊಟ್ಟಂತ ಪುಸ್ತಕ ಇದು ಇವರು ಕನ್ನಡ ಸಂಘ ಕಾಂತಾವರದವರು, ಚೆನ್ನಾಗಿ ಗೊತ್ತು ನಂಗೆ ರಾಮೋತ್ಸವ ಅವರು.
ಇದು ಬಂದು
ಸೊ ಅವರು ಈ ಪುಸ್ತಕವನ್ನು ಹೊರತಂದ, ಯಾಕೆಂದ್ರೆ ದಕ್ಷಿಣ ಕನ್ನಡ ಎಲ್ಲಿ ರಾಯಚೂರಲ್ಲಿ ಮತ್ತು ಅವರಿಗಿರುವ ಆಸಕ್ತಿ ಮತ್ತು ಅಲ್ಲಿ ನಾನು ಅಲ್ಲಿ ಕನ್ನಡ ಸಂಘ ಕಾಂತಾವರ ಕನ್ನಡ ಸಂಘದಲ್ಲಿ ಭೇಟಿ ಕೊಟ್ಟಿದ್ದೆ. ಅಲ್ಲಿ ಸಾಕಷ್ಟು ಕನ್ನಡದ ಕಾರ್ಯಕ್ರಮಗಳನ್ನ ಅಲ್ಲಿ ದಕ್ಷಿಣ ಕನ್ನಡದಲ್ಲಿ ತುಂಬಾ ಪ್ರೀತಿಯಿಂದ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಪುಸ್ತಕವನ್ನು ತಂದಿರೋದು ನಮ್ಮ ರಾಯಚೂರಿನ ತಾರಾನಾಥರು ಇವತ್ತು ಎಲ್ಲೆಡೆ ಪಸರಿಸ್ತಾ ಇರೋದು ಅವರ ಜ್ಞಾನ ಮತ್ತೊಂದು ಎಲ್ಲವೂ ಕೂಡ ಅದು ಲಕ್ಷ್ಮೀದೇವಿ ಶಾಸ್ತ್ರಿಯವರ ಮುಖಾಂತರ. ಅದಿನ್ನೂ ಮತ್ತಷ್ಟು ನಮ್ಗೆಲ್ಲ ಹೆಮ್ಮೆ ತರುವಂತ ಸಂಗತಿ. ಮತ್ತೆ ಅಲ್ಲಿ ನಾನು ತಾರಾನಾಥ್ ಕಾಲೇಜಿನ ವಿದ್ಯಾರ್ಥಿನಿಯಾಗಿ ಹೇಳ್ಬೇಕು ಅಂದ್ರೆ, ನಾವು ಓದಿದಂತ ನಮ್ಮ ಬ್ಯಾಚ್ನ ವಿದ್ಯಾರ್ಥಿಗಳಿರ್ಬೋದು ಮತ್ತೆ ಅಲ್ಲಿ ಓದಿದಂತ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನಾವೆಲ್ಲರೂ ನಮ್ಮ ಬದುಕನ್ನ ರೂಪಿಸ್ಕೊಳ್ಳೋಕೆ ವೈದ್ಯಕೀಯ ವೃತ್ತಿ ಅಥವಾ ಬೇರೆ ಬೇರೆ ಸಾಧನೆಗಳು ಮಾಡ್ಬೋದು. ಎಲ್ಲರೂ ನಮ್ದೇ ಒಂದು ಗುಂಪನ್ನು ಮಾಡ್ಕೊಂಡಿದೀವಿ ತಾರಾನಾಥ ಇದು ಸ್ಟೂಡೆಂಟ್ಸ್ ಸರ್ಕಲ್. ಸೊ ಹಾಗಾಗಿ ಒಂಥರ ನಮ್ಗೆಲ್ಲ ಹೆಮ್ಮೆ. ಅಲ್ಲಿ ನಾವು ಇದರಲ್ಲಿ ಕಾಲೇಜ್ನಲ್ಲಿ ಆಯುರ್ವೇದ ಕಾಲೇಜ್ನಲ್ಲಿ ತಾರಾನಾಥರ ಒಂದು ಪ್ರತಿಮೆಯನ್ನು ಕೂಡ ಸ್ಥಾಪನೆ ಮಾಡಿದ್ದೀವಿ. ಮತ್ತೆ ನನಗೆ ನಮ್ಗೆ ಅಲ್ಲಿ ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಇಂದ ಹೊಸ ವಿದ್ಯಾರ್ಥಿಗಳಿಗೆ ಒಂದು ತರಬೇತಿಯನ್ನ ಕೊಡೋದು ತರಬೇತಿಯನ್ನ ಕೊಡುವಂತಹದ್ದು, ಮತ್ತೆ ಜೊತೆಗೆ ಅವರಿಗೆ ಆ ವಿದ್ಯಾರ್ಥಿಗಳಿಗೆ ತಾರಾನಾಥರ ಬಗ್ಗೆ ಅರಿವನ್ನ ಮೂಡಿಸಿ ಅವ್ರು ಮತ್ತೆ ಕೊಂಡೊಯ್ಬೇಕು. ಯಾಕೆಂದ್ರೆ ಇದೊಂದು ಪರಂಪರೆ ಮುಂದುವರಿಬೇಕು. ಒಂದು ಬೀಜ ಹಾಕಿದಂತ ತಾರಾನಾಥರ ಆಲೋಚನೆಗಳು ಎಲ್ಲರ ಮುಖಾಂತರ ಜಗತ್ತಿಗೆ ಪಸರಿಸ್ತಾ ಹೋಗ್ಬೇಕನ್ನೋದು ನಮ್ದು ಮುಖ್ಯ ಉದ್ದೇಶ.
ಮೇಡಮ್, ನಾನು ಲಕ್ಷ್ಮೀದೇವಿ ಶಾಸ್ತ್ರಿಯವರ ಮಗ. ನಾನು ತಾರನಾಥರ ದೊಡ್ಡ ಅಭಿಮಾನಿ. ನಾನು ಅವರ ಶಾಲೆಯಲ್ಲಿ, ಹಮದರ್ದ್ ಶಾಲೆಯಲ್ಲಿ ಓದಿದ್ದೇನೆ. ಆಮೇಲೆ ಮುಂದೆ ಎಲ್ ಬಿ ಡಿ ಕಾಲೇಜಲ್ಲಿ ಓದಿದೆ. ತಾರನಾಥರ ಬಗ್ಗೆ ಅಭಿಮಾನದಿಂದ ನಾನೊಂದು ತಾರನಾಥ್ ಡಾಟ್ ಕಾಮ್ ಅಂತ ವೆಬ್ಸೈಟ್ ಮಾಡಿದ್ದೀನಿ.
ಓ
ಆಮೇಲೆ ಅಲ್ಲಿ ಆ ತಾರನಾಥರ ಬಗ್ಗೆ ಹಲವಾರು ಮಾಹಿತಿಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಇದನ್ನ ನೀವು ತಾರನಾಥರ ತಮ್ಮ ವಿದ್ಯಾರ್ಥಿ ಸಂಘದ ಎಲ್ರಿಗೂ ಆ, ತಿಳಿಸಿದ್ರೆ ಇನ್ನಷ್ಟು ಮಾಹಿತಿ ಎಲ್ರಿಗೂ ಹೋಗುತ್ತೆ.
ಖಂಡಿತ ಖಂಡಿತ ಅದನ್ನ ನಾನು ಮಾಡ್ತೇನೆ. ಆಮೇಲೆ ನಾವೆಲ್ಲರೂ ಕೂಡ ನಿಮ್ ಜೊತೆ ಇದ್ದೀವಿ.
ಹಾ
ಯಾಕೆಂದ್ರೆ ನೀವು ಇಂಥದ್ದೊಂದು ಕಾರ್ಯದಲ್ಲಿ ನಿಮ್ಮನ್ನು ತೊಡಕೊಂಡಿರೋದು ನಮಗೂ ಸಂತೋಷ ತಂದಿರುವಂತ ಸಂಗತಿ. ನಾವು ನಿಮ್ ಜೊತೆ ಇರ್ತೀವಿ, ಮತ್ತೆ ಏನೇ ಇದ್ರು ಒಟ್ಟಿಗೆ ಸೇರಿ ಮಾಡ್ತಾ ಹೋಗೋಣ.
ಹಾ ಹಾ. ಆಮೇಲೆ ವರ್ಷ ವರ್ಷ ಬಳ್ಳಾರಿಯಿಂದ ಡಾಕ್ಟರ್ ಶಿವಕುಮಾರ್ ಶಿವ ಅರಕೇರಿಯವರು, ಆ ಹಾ ಅವರು ಅಷ್ಟೇ ಒಂದು ಐವತ್ತು ಜನ ಹುಡುಗರನ್ನ ಕರ್ಕೊಂಡು ಬಂದು ಇಲ್ಲಿ ತಾರನಾಥರ ಆಶ್ರಮ ದರ್ಶನ ಮಾಡ್ಕೊಂಡು ಅಲ್ಲೇ ಬೆಳಗಿಂದ ಸಾಯಂಕಾಲವರೆಗೆ ಇದ್ದು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾರೆ.
ಹಾ ಹಾ ಗೊತ್ತು, ಶಿವರ್ಕೆ ನನ್ನ ಜೂನಿಯರ್ ಅವರು. ಓ ಕೊಂಡ ಅವರೆಲ್ಲ ನಮ್ಮ ಅದೇ ಗ್ರೂಪ್ ಅಲ್ಲಿ ಅವರು ಇದ್ದಾರೆ. ಆಮೇಲೆ ನಾವೆಲ್ಲ ಒಟ್ಟಿಗೆ ನನ್ನ ಜೂನಿಯರ್.
ಆಯ್ತು ಮೇಡಮ್, ಧನ್ಯವಾದ.